ಭಗವಂತ ಅಷ್ಟು ಶಕ್ತಿಶಾಲಿ ಆದರೆ ಜಗತ್ತಿನಲ್ಲಿರೋರಿಗೆಲ್ಲ ಕಷ್ಟ ನಷ್ಟ ಯಾಕಿದೆ? ಇಲ್ಲಿ ಯಾಕೆ ಯಾರಿಗೋ ಒಬ್ಬನಿಗೆ ಊಟ ಇಲ್ಲ? ಇಲ್ಲಿ ಯಾಕೆ ನಮಗೆ ಸುನಾಮಿ ಬರುತ್ತೆ? ಇಲ್ಲಿ ಯಾಕೆ ನಮಗೆ ಕರೋನಾ ಬರುತ್ತೆ? ದೇವರೆಲ್ಲರನ್ನೂ ಇದು ಮಾಡ್ಬೋದಲ್ಲ ಅಂದರೆ ಅಂದರೆ ನಾವು ಮಾಡುವ ಕ್ರಿಯೆಗಳಿವೆಯಲ್ಲ, ನಾವೇ ಮಾಡ್ತಾ ಇದ್ದೀವಾ, ಇನ್ಯಾರೂ ಮಾಡಿಸ್ತಾ ಇದ್ದೀರಾ ಇದ್ದಾರಾ? ಇಲ್ಲಿ ಏನೋ ಒಂದು ನಡೀತಾ ಇದೆ ಅಂತಂದಾಗ ನಾವಿಲ್ಲಿ ಸಾಧನವಾಗಿದ್ದೀವ, ನಾವು ಟೂಲ್ ಆಗಿದ್ದೇವಾ ಅನ್ನೋ ಅಂಶಗಳಿವೆಯಲ್ಲ, ಅದು ಬಹಳ ಮುಖ್ಯ ಆಗತ್ತೆ ಅಂತ. ಯಾರಿಗೆ ಸಾಧನ ಆಗಿರ್ಬೋದು ನಾವು ಅಂತ. ಕಾರ್ಯಕಾರಣ ಅಂತ ಇಲ್ಲದೆ ಸೃಷ್ಟಿಯಲ್ಲಿ ಏನೂ ಆಗೋದಿಲ್ಲ. ದುಷ್ಟತನ ಅನ್ನೋದು ಬಂದಾಗ ಅವರು ಇದರ ಸಂಹಾರ ಮಾಡ್ತಾರೆ. ಆದರೆ ಸಂಹಾರ ಹೇಗೆ ಮಾಡ್ತಾರೆ ಅಂದರೆ ಅವರೇ ಬಂದು ಸಂಹಾರ ಮಾಡೋದಿಲ್ಲ. ಸಂಹಾರಕ್ಕೆ ಕಾರಣವನ್ನು ಸೃಷ್ಟಿ ಮಾಡ್ತಾರೆ, ಸಂಹಾರಕ್ಕೆ ಬೇಕಾದ ಕಾರ್ಯವನ್ನು ಸೃಷ್ಟಿ ಮಾಡ್ತಾರೆ, ಸಂಹಾರಕ್ಕೆ ಬೇಕಾದ ವ್ಯಕ್ತಿಯನ್ನು ಸೃಷ್ಟಿ ಮಾಡ್ತಾರೆ, ಅದಕ್ಕೆ ಬೇಕಾದ ಅಸಂಖ್ಯ ಘಟನಾವಳಿಗಳು ಸೃಷ್ಟಿಯಾಗುತ್ತವೆ. ಅಂದರೆ ರಾಕ್ಷಸರು ಅಂದರೆ ಯಾರೋ ಕ್ರೂರವಾಗಿರೋರು, ಅವ್ರು ಯಾರೋ ಕಪ್ಪಕ್ಕಿರೋರು, ಅವ್ರು ಯಾರೋ ಇದಾಗಿರೋರು, ಅವ್ರು ಎಲ್ಲೋ ಇರೋರು, ಕಾಡಲ್ಲಿರೋರು. ದೇವತೆಗಳು ಅಂದರೆ ಎಲ್ಲ ಒಳ್ಳೆಯವರು, ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋರು, ಓದಿರೋರು ಅಂತೆಲ್ಲ ಅನ್ನುವ ರೂಢಿಗತ ನಂಬಿಕೆ ಇದೆಯಲ್ಲ, ಅದೆಲ್ಲ ಎಷ್ಟು ಸುಳ್ಳು ಅಂತ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Mahabharata ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. Mahabharata ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ Vidvaan Jagadeesha Sharma Sampa ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
Thank you. Mahabharata ರಹಸ್ಯಗಳಲ್ಲಿ ನಾವು ಹದಿನೈದನೇ ದಿನದ ಯುದ್ಧ ಮತ್ತು ashwatthama ಪ್ರಕರಣವನ್ನು ನೋಡ್ತಾ ಇದ್ವಿ. ವ್ಯಾಸರು ಹೇಳಿದ ಮಾತನ್ನು ಕೇಳಿ ashwatthama ಸಮಾಧಾನದಿಂದ ಹಿಂತಿರುಗಿದ್ದನ್ನು ನಾವು ನೋಡಿದ್ವಿ. ಸರ್,
ashwatthama ಸಮಾಧಾನಿಯಾಗಿ ಹೋದ. ಹೋದ ಮೇಲೆ ಧೃತರಾಷ್ಟ್ರ ಕೇಳ್ತಾನೆ ಸಂಜಯನ್ನು, ಮುಂದೇನಾಯಿತು, ಪಾಂಡವರು ಏನು ಮಾಡಿದ್ರು ಆಮೇಲೆ ಅಂತ ಕೇಳ್ತಾನೆ. ಇಷ್ಟು ಹೇಳ್ತಾ ಇದ್ದ ಹಾಗೇನೆ ಅದಕ್ಕೆ ಸಂಜೆಯ ಇನ್ನೊಂದು ಕಥೆಯನ್ನು ಹೇಳೋದಕ್ಕೆ, ಇನ್ನೊಂದು ಘಟನೆಯನ್ನು ಹೇಳೋದಕ್ಕೆ ಆರಂಭ ಮಾಡ್ತಾನೆ. arjuna ಬಹಳ ಆಶ್ಚರ್ಯಚಕಿತನಾಗಿದ್ದ. ಯಾಕೆಂದರೆ ಅವನಿಗೊಂದು ವಿಜಯ ಸಿಗ್ತಾ ಇತ್ತು. ಈಗ Drona ರು Drona ರ ಸಂಹಾರ ಆದಮೇಲೂ arjuna ನಿಗೊಂದು ವಿಜಯ ಸಿಗ್ತಾ ಇತ್ತು, ಗೆಲುವು ಸಿಗ್ತಾ ಇತ್ತು. ಅವನು ಹೋದಲ್ಲೆಲ್ಲ ಅವನಿಗೆ ಗೆಲುವು ಸಿಗ್ತಾ ಇತ್ತು. ಮತ್ತು ಈ ಇಷ್ಟು ದಿನಗಳಲ್ಲಿ, ಈಗ ಹದಿನೈದನೇ ಹದಿನೈದನೆಯ ದಿನದ ಸಂಜೆಯಲ್ಲಿದ್ದೀವಿ ನಾವು ಇವಾಗ, ಅಲ್ಲಿಯವರೆಗೂ ಅವನಿಗೆ ಗೆಲುವು ಸಿಗ್ತಾ ಇತ್ತು. ಅವನಿಗೊಂದು ಅಚ್ಚರಿ ಇತ್ತು, ಆ ಗೆಲುವಿನ ಬಗ್ಗೆ ಅವನಿಗೆ ಅಚ್ಚರಿ ಇತ್ತು. ದೃಷ್ಟ್ವಾ ಸುಮಹದಾಶ್ಚರ್ಯಂ ಆತ್ಮನೋ ವಿಜಯಾವಹಂ, ತನಗೆ ಗೆಲುವನ್ನು ತಂದು ಕೊಡ್ತಾ ಇರುವ ಆಶ್ಚರ್ಯದ ಬಗ್ಗೆ ಅವನಿಗೊಂದು ಯೋಚನೆ ಇತ್ತು arjuna ನಿಗೆ.
arjuna ನಿಗೆ. ಓಕೆ,
ಅದೇ ಹೊತ್ತಿಗೆ ಅವನಿಗೆ ವ್ಯಾಸರು ಕಾಣಿಸ್ಕೊಳ್ತಾರೆ. ಅಂದರೆ ashwatthama ನಿಗೆ ಕಾಣಿಸಿಕೊಂಡ ವ್ಯಾಸರು arjuna ನಿಗೂ ಕಾಣಿಸ್ಕೊಳ್ತಾರೆ. ಯದೃಚ್ಛಯಾಗತಂ ವ್ಯಾಸಂ ಪಪ್ರಚ್ಛ ಭರತರ್ಷಭ. ಅವರಾಗಿ ಬಂದರು, ಇವನು ವ್ಯಾಸರನ್ನು ನೆನಪು ಮಾಡ್ಕೊಳ್ಳಿಲ್ಲ arjuna, ಅವರಾಗಿ ಬಂದರು.
ಅವರನ್ನು ಕೇಳ್ತಾನೆ ಅವನು ಅವನು ಏನು ಅಂತ ಕೇಳಿದರೆ, ಸಂಗ್ರಾಮೇ ನಿಘ್ನತ ಶತ್ರೂನ್ ಶರೋಘೈರ್ ವಿಮಲೈರಹಂ ಅಗ್ರತೋ ಲಕ್ಷಯೇ ಯಾಂತಂ ಪುರುಷಂ ಪಾವಕಪ್ರಭಂ. ನಾನು ಯುದ್ಧ ಮಾಡ್ತಾ ಇರ್ತೀನಿ, ಶತ್ರುಗಳನ್ನು, ಆ ಸಮೂಹ ಶತ್ರುಗಳನ್ನು, ಒಬ್ಬನನ್ನು, ಸಮೂಹವನ್ನು ನಾನು ಸಂಹರಿಸ್ತಾ ಇರ್ತೀನಿ. ನನಗೊಂದು ವಿಚಿತ್ರ ಕಾಣಿಸುತ್ತೆ. ನನ್ನ ಎದುರಿಗೊಬ್ಬ ವ್ಯಕ್ತಿ ಹೋಗ್ತಾ ಇರ್ತಾನೆ. ನನ್ನ ನಾನು ಹೋಗ್ತಾ ಇರ್ತೀನಿ, ನನ್ನ ರಥ ಹೋಗ್ತಾ ಇರತ್ತೆ, ನಾನು ಯುದ್ಧ ಮಾಡ್ತಾ ಇರ್ತೀನಿ, ನನ್ನ ಎದುರಿಗೊಬ್ಬ ಹೋಗ್ತಾ ಇರ್ತಾನೆ. ಅವನು ಹೇಗಿದ್ದಾನೆ ಅಂದರೆ ಪಾವಕ ಪ್ರಭಂ, ಅವನು ಅಗ್ನಿ ಅಗ್ನಿ ಉರಿಯುವ ಅಗ್ನಿ ಅಂತ ಕಾಣಿಸ್ತಾನೆ, ಅಷ್ಟು ತೇಜಸ್ಸಿದೆ. ಕೈಯಲ್ಲಿ ಶೂಲ ಇದೆ ಅವನಿಗೆ, ಕೈಯಲ್ಲಿ ಶೂಲ ಹಿಡ್ಕೊಂಡು ಹೋಗ್ತಾ ಇದ್ದಾನೆ. ಅವನು ಯಾವ ಕಡೆ ಹೋಗ್ತಾನೋ ಅವನು ಅವನು ಹೋದ ಕಡೆಯಲ್ಲೆಲ್ಲ ನನ್ನ ಶತ್ರುಗಳು ಸಾಯ್ತಾರೆ, ಶತ್ರುಗಳ ಸಂಹಾರ ಆಗತ್ತೆ ಅವನು ಹೋದ ಕಡೆಯಲ್ಲಿ.
ಓಕೆ ಓಕೆ ಹ್ಞೂ ಹ್ಞೂ
ಅವನ ಅವನ ಕಾಲು ನೆಲಕ್ಕೆ ತಾಗೋದಿಲ್ಲ. ನ ಪದ್ಭ್ಯಾಂ ಸ್ಪೃಶತೆ ಭೂಮಿಂ, ಕಾಲು ನೆಲಕ್ಕೆ ತಾಗೋದಿಲ್ಲ. ನಚ ಶೂಲಂ ಮುಂಚತಿ, ಕೈಯಲ್ಲಿದ್ದ ಶೂಲವನ್ನು ಅವನು ಬಿಡೋದಿಲ್ಲ. ಅವನು ಹೀಗೆ ಹಿಡ್ಕೊಂಡು ಹೋಗ್ತಾ ಇರ್ತಾನೆ ಅಷ್ಟೇ. ಅವನ ಶೂಲದಿಂದ ಸಾವಿರಾರು ಶೂಲಗಳು ಹುಟ್ಟುತ್ತಾ ಇರ್ತವೆ. ಶೂಲಾಚ್ಛೂಲ ಸಹಸ್ರಾಣಿ ನಿಷ್ಪೇತುಸ್ತಸ್ಯ ತೇಜಸ್ಸ, ಅವನ ತೇಜಸ್ಸಿನಿಂದ ಅಸಂಖ್ಯ ಶೂಲಗಳು ಹುಟ್ಟುತ್ತಾ ಇರ್ತವೆ. ನಾನು ಕೊಲ್ಲುವ ಮೊದಲು ಆ ಶೂಲ ಅವರನ್ನು ಕೊಲ್ತಾ ಇರುತ್ತೆ, ನಾನು ಕೊಲ್ತೀನಿ. ತೇನ ಭಗ್ನಾನ್ ಅರೀನ್ ಸರ್ವಾನ್ ಮದ್ಭಗ್ನಾನ್ ಮನ್ಯತೆ ಜನಃ. ಕೊಲ್ತಾ ಇರೋನು ಅವನು, ತೇನ ಭಗ್ನಾನ್ ಅರೀನ್, ಅವನು ಕೊಲ್ತಾ ಇದ್ದಾನೆ. ನೋಡುವವರು ಜನಃ, ನೋಡುವವರು ಮದ್ಭಗ್ನಾನ್ ಮನ್ಯತೆ, ನಾನು ಕೊಲ್ತಾ ಇದ್ದೀನಿ ಅಂತ ಅಂದ್ಕೊಳ್ತಾ ಇದ್ದಾರೆ. ಯಾರನ್ನು ನಾನು ಕೊಲ್ತಾ ಇಲ್ಲ.
ಓ ಓಕೆ ಓಕೆ
ಹಾಗಂತ ನಾನು ಏನೂ ಮಾಡ್ತಾ ಇಲ್ವಾ ಅಂದರೆ, ತೇನ ದಗ್ಧಾನಿ ಸೈನ್ಯಾನಿ ಪೃಷ್ಠತಃ ಅನುದಹಾಮ್ಯಹಂ, ಅವನು ಒಮ್ಮೆ ಕೊಂದವರನ್ನೇ ನಾನು ಕೊಲ್ತಾ ಇದ್ದೀನಿ. ಅವನು ಕೊಲ್ತಾನೆ, ನಾನು ಕೊಲ್ತೀನಿ. ಹಾಗಾಗಿ ನನಗೆ ಅದು ಯಾರು ಅಂತ ಹೇಳಿ. ಶೂಲಪಾಣಿಯಾಗಿ ಹೋಗ್ತಾ ಇರುವ ಸೂರ್ಯ ತೇಜಸ್ಸಿನ ಆ ಪುರುಷ ಯಾರು ಅಂತ ವ್ಯಾಸರನ್ನು arjuna ಕೇಳ್ತಾನೆ. ವ್ಯಾಸರು ಮತ್ತೆ ಅವನು ಯಾರು ಅಂತ ವಿಸ್ತಾರವಾಗಿ ಹೇಳ್ತಾರೆ. ಯಾರು ಅಂದರೆ shiva. ಅದು
ಹ್ಞೂ ಹ್ಞೂ
shiva ಹೋಗ್ತಾ ಇದ್ದಾನೆ ಅಂತ. ಪ್ರಜಾಪತೀನಾಂ ಪ್ರಥಮಂ ತೈಜಸಂ ಪುರುಷಂ ವಿಭುಂ ಭುವನಂ ಭೂರ್ಭುವಂ ದೇವಂ ಸರ್ವಲೋಕೇಶ್ವರ ಪ್ರಭುಂ ಅಂತ ನಿನ್ನ ಮುಂದೆ ಹೋಗ್ತಾ ಇರೋನು ಯಾರು, ಅವನ ಒಟ್ಟು ಸ್ವರೂಪ ಏನು ಅಂತ ವಿವರಿಸ್ತಾರೆ. shiva ಹೋಗ್ತಾ ಇದ್ದಾನೆ ಮುಂದೆ ಅಂತ. ಇಲ್ಲಿ ನೋಡಿ, arjuna ತಾನು ಯುದ್ಧ ಮಾಡೋದಿಲ್ಲ ಅಂತ ಕುಳಿತುಕೊಂಡಿದ್ದ ಮೊದಲನೇ ದಿನ ಯುದ್ಧ ಆರಂಭ ಆಗೋದಕ್ಕಿಂತ ಮೊದಲು. ಆಗ krishna ಅವನಿಗೆ ಹೇಳ್ತಾ ಹೋದ, ಯಾರು, ಏನು, ಎತ್ತ, ಸಾವು ಅಂದ್ರೇನು, ಬದುಕು ಅಂದ್ರೇನು ಅಂತ.
ಆಗ ಮ ನಡುವೆ ಅವನಿಗೆ ವಿಶ್ವರೂಪವನ್ನು ತೋರಿಸಿದ krishna. ಆ ವಿಶ್ವರೂಪ ಹೇಗಿತ್ತು ಅಂತ ಅಂದರೆ, arjuna ಯಾರನ್ನ ಕೊಲ್ತಾ ಇದ್ನೋ ಅಥವಾ ಯುದ್ಧದಲ್ಲಿ ಯಾರು ಸಾಯ್ತಾ ಇದ್ರೋ ಅವರೆಲ್ಲ ವಿಶ್ವರೂಪನ ಆ ಬಾಯೊಳಗೆ ಹೋಗಿ ಹೋಗ್ತಾ ಇದ್ರು. ಅದು ವಿಶ್ವರೂಪದಲ್ಲಿ ಕಾಣಿಸ್ತು. ಅಂದರೆ ನಾವು ಕೊಲ್ತಾ ಇದ್ದೀವಿ ಅಂತ ಅನ್ಕೋತಾ ಇದ್ದೀವಿ, ಆದರೆ ಅಲ್ಲೊಂದು ವಿಶ್ವರೂಪ ಇದೆ, ಅದು ಎಲ್ಲವನ್ನ ಆಹುತಿ ತೆಗೆದುಕೊಳ್ತಾ ಇದೆ. ಅದನ್ನು arjuna ನಿಗೆ ತೋರಿಸಿದ್ದ, ಅಲ್ಲಿ ಹೇಳಿದ್ದ. ಇಲ್ಲಿ ಹೇಳತ್ ಇಲ್ಲಿ ಇವನ ಎದುರಿಗೊಬ್ಬ ಕಾಣಿಸ್ಕೊಳ್ತಾ ಇದ್ದಾನೆ arjuna ನಿಗೆ. ಅದು ಯಾರು ಅಂದರೆ shiva ಅಂತ ವ್ಯಾಸರು ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಸಂಹಾರ ನಡೀತಾ ಇರೋದು ನಿಮ್ಮದಲ್ಲ ಅಂತ ವ್ಯಾಸರು ಮತ್ತೊಮ್ಮೆ ಹೇಳಿದ್ರು. ಎಲ್ಲೆಲ್ಲಿ ಕೊಲೆ ಆಗತ್ತೋ ಸಂ ಸಾವಾಗತ್ತೋ ಅಲ್ಲೆಲ್ಲ ಅಂತಲ್ಲ, ಆದರೆ ಈ ಯುದ್ಧ ನಡೀತಾ ಇದೆಯಲ್ಲ, ಇದನ್ನು ನೀವ್ಯಾರೂ ಮಾಡ್ತಲೇ ಇಲ್ಲ ಅಂತ. ashwatthama ನಿಗೆ ಏನನ್ನ ಹೇಳಿದ್ರೋ ಅದನ್ನು arjuna ನಿಗೆ ಹೇಳ್ತಾರೆ, ನೀವು ಮಾಡ್ತಾ ಇಲ್ಲ ಅಂತ. ಅಂದರೆ ಇದು ಧರ್ಮಯುದ್ಧ ಅಂತ ಬ ಅನ್ನುವ ಅಂಶ ಇದೆಯಲ್ಲ, ಕುರುಕ್ಷೇತ್ರ ಅನ್ನೋದು, ಇದಕ್ಕೆ ಕಾರಣವಾಗಿ ಕಾಣಿಸ್ಕೊಳ್ತಾ ಇರೋರು ಇವರುಗಳು. ಆದರೆ ಇದರ ಹಿಂದೆ ನಡೀತಾ ಇರೋದು ಬೇರೆ ಶಕ್ತಿಯ ಕಾರ್ಯ ಇದು ಅಂತ. ಬೇರೆ ಶಕ್ತಿಯ ಕಾರ್ಯ ಯಾವುದು ಅಂತ ಅಂದಾಗ ಯಾರದ್ದು ಅಂತ ಕಾಣಿಸ್ಕೊಳ್ತು? ಈಗ ದೇ ರಾಕ್ಷಸರೆಲ್ಲ ಮನುಷ್ಯರಾಗ ರಾಜಕುಮಾರರಾಗಿ ಹುಟ್ಟು ಬಂದರು, ಅದಕ್ಕಾಗಿ vishnu ದೇವತೆಗಳು ಎಲ್ಲರೂ ಹುಟ್ಟು ಬಂದರು. ಹಾಗಾಗಿ vishnu ದೇವತೆಗಳು ಮತ್ತು ರಾಕ್ಷಸರಿಗೆ ನಡೆದ ಯುದ್ಧ ಅಂತ ಅಂದ್ಕೊಂಡ್ರೆ ಇಲ್ಲಿ shiva ಅಂತಲೂ ತೋರಿಸ್ತಾ ಇದ್ದಾರೆ ಅವರು. ಅಂದರೆ ಇದು ತ್ರಿಮೂರ್ತಿಗಳು ನಡೆಸ್ತಾ ಇರುವ ಕಾರ್ಯ ಅಂತ. ಅಂದರೆ ಅವರು ಸೃಷ್ಟಿ, ಈ ಸೃಷ್ಟಿ ಅವರಿಗೆ ಸಂಬಂಧಿಸಿದ್ದು. ಇಲ್ಲಿ ದುಷ್ಟತನ ಅನ್ನೋದು ಬಂದಾಗ ಅವರು ಇದರ ಸಂಹಾರ ಮಾಡ್ತಾರೆ. ಆದರೆ ಸಂಹಾರ ಹೇಗೆ ಮಾಡ್ತಾರೆ ಅಂದರೆ ಅವರೇ ಬಂದು ಸಂಹಾರ ಮಾಡೋದಿಲ್ಲ. ಸಂಹಾರಕ್ಕೆ ಕಾರಣವನ್ನು ಸೃಷ್ಟಿ ಮಾಡ್ತಾರೆ, ಸಂಹಾರಕ್ಕೆ ಬೇಕಾದ ಕಾರ್ಯವನ್ನು ಸೃಷ್ಟಿ ಮಾಡ್ತಾರೆ, ಸಂಹಾರಕ್ಕೆ ಬೇಕಾದ ವ್ಯಕ್ತಿಯನ್ನು ಸೃಷ್ಟಿ ಮಾಡ್ತಾರೆ, ಅದಕ್ಕೆ ಬೇಕಾದ ಅಸಂಖ್ಯ ಘಟನಾವಳಿಗಳು ಸೃಷ್ಟಿಯಾಗುತ್ತವೆ. ಒಂದು ಈ ಕುರುಕ್ಷೇತ್ರ ಯುದ್ಧದ ಹಿನ್ನೆಲೆಯಲ್ಲಿ ಎಷ್ಟು ಕಾರಣಗಳಿದ್ವು ಅನ್ನೋದನ್ನು ನಾವೊಂದು ಮುನ್ನೂರೈವತ್ತು ಸಂಚಿಕೆಗಳಲ್ಲಿ ನೋಡಿದ್ದೀವಿ. ಯುದ್ಧ ಸುಮ್ಮನೆ ಆಗಿಲ್ಲ. ಈ ಯುದ್ಧ ಆಗುವ ಹಿನ್ನೆಲೆಯಲ್ಲಿ ಎಷ್ಟೊಂದು ನಡೆದಿದೆ. ಆದರೆ ಇಷ್ಟು ಯುದ್ಧ ಮಾಡಿಸ್ತಾ ಇರೋದು ಯಾರು ಅಂದರೆ ತ್ರಿಮೂರ್ತಿಗಳು. ಆದರೆ ಅವರು ಸುಮ್ಮನೆ ಮಾಡಿಸೋಲ್ಲ. ಕಾರ್ಯ ಕಾರಣ ಅಂತ ಇಲ್ಲದೆ ಸೃಷ್ಟಿಯಲ್ಲಿ ಏನೂ ಆಗೋದಿಲ್ಲ. ಈ ಭಗವಂತನನ್ನು, ದೇವರನ್ನು ನಂಬುವ ವಿಷಯದಲ್ಲಿ, ಭಗವಂತ ಶಕ್ತಿಶಾಲಿ ಅನ್ನುವ ವಿಷಯದಲ್ಲಿ ಈ ಥರದ್ದೆಲ್ಲ ಪ್ರಶ್ನೆ ಬರುತ್ತೆ. ಭಗವಂತ ಕರುಣಾಶಾಲಿ ಆದರೆ, ಭಗವಂತ ಅಷ್ಟು ಶಕ್ತಿಶಾಲಿ ಆದರೆ ಜಗತ್ತಿನಲ್ಲಿರೋರಿಗೆಲ್ಲ ಕಷ್ಟ ನಷ್ಟ ಯಾಕಿದೆ? ಇಲ್ಲಿ ಯಾಕೆ ಯಾರಿಗೊಬ್ಬನಿಗೆ ಊಟ ಇಲ್ಲ? ಇಲ್ಲಿ ಯಾಕೆ ನಮಗೆ ಸುನಾಮಿ ಬರುತ್ತೆ? ಇಲ್ಲಿ ಯಾಕೆ ನಮಗೆ ಕರೋನಾ ಬರುತ್ತೆ? ದೇವರೆಲ್ಲರನ್ನೂ ಇದು ಮಾಡ್ಬೋದಲ್ಲ ಅಂದರೆ ಅದಕ್ಕೊಂದು ವಿಧಾನ ಇದೆ, ಒಂದು ಕ್ರಮ ಇದೆ.
ಅದಾಗದೆ ದೇವರು ಏನೂ ಕೆಲಸ ಮಾಡೋದಿಲ್ಲ. ಅಂದರೆ ಇಂಥದ್ದೊಂದು ಸಂಹಾರ ಆಗುವಾಗ ಎಷ್ಟು ವರ್ಷದ ಕೆಲಸ? Bheeshma ನಿಗೆ ಎಂಟುನೂರು ವರ್ಷ ಆಯ್ತಂತೆ, ಯಾವತ್ತು ಶುರುವಾಯ್ತಿದು ಅಂತ, ಯಾವತ್ತೂ ಶುರುವಾಯಿತು ಇದರ ಮೂಲ ಬಿಂದು. ಆ Bheeshma ಬಂದು ಅವನ ತಂದೆಗೇನೋ ಆಸೆ ಹುಟ್ಟಿ ಅವನು ಯಾರೋ ಒಬ್ಬ ನನ್ನ ಮಕ್ ನನ್ನ ಮೊಮ್ಮಕ್ಕಳು ರಾಜರಾಗಬೇಕು ಅಂಥೇಳಿ ಇವನು ಸಿಂಹಾಸನ ಹತ್ತೋದಿಲ್ಲ ಅಂಥೇಳಿ ಅದಕ್ಕಾಗಿ ಅಲ್ಲಿ ಮಕ್ಕಳಿಲ್ಲದೆ ಇರುವಂತಾಗಿ ಅವ್ರ ನಡುವೆ ಅಲ್ಲಿ ಮತ್ತೆ ಅದಕ್ಕಾಗಿ ಎರಡು ಕವಲು ಹುಟ್ಟಿ ಎಷ್ಟು ಕತೆಗಳು. ಪ್ರತಿ ಒಂದು ಕಡೆ ಕತೆ ಇದೆ. ನೀವು Drona ದ್ರುಪದ ಅಂತ ತಗೊಂಡ್ರೆ ಒಂದು ಕತೆ ಇದೆ, ಜರಾಸಂಧ ಬಂದರೆ ಅವನಿಗೆ ಒಂದು ಕತೆ, ಅಲ್ಲಿರೋರ ಎಲ್ಲವರ ಹಿಂದೆ ನೂರು ನೂರು ಕತೆಗಳ ಒಬ್ಬೊಬ್ಬರ ಹಿನ್ನೆಲೆಯಲ್ಲಿದೆ.
ಕರೆಕ್ಟ್.
ಅಂದರೆ ಒಂದು ಸ ಹತ್ರ ಹತ್ರ ಒಂದು ಸಾವಿರ ವರ್ಷ ತಗೊಂಡಿದ್ದಾರೆ ಇಷ್ಟಾಗುವಾಗ ಅಂತ. ಹಾಗಾಗಿ ಇದು ಎಷ್ಟು ವಿಚಿತ್ರವಾಗಿದೆ ಅಂತ ಅಂದರೆ ಈ ಸೃಷ್ಟಿ, ಸೃಷ್ಟಿಯ ವಿಷಯ, ಇಲ್ಲಿ ನಡೆಯುವ ಕ್ರಿಯೆಗಳು ಅಂದರೆ ಏಕಾಏಕಿ ಸುಮ್ಮನೆ ಸುಮ್ಮನೆ ಇಲ್ಲಿ ಯಾವುದೂ ಆಗೋದಿಲ್ಲ, ಎಲ್ಲವೂ ತರ್ಕಬದ್ಧವಾಗಿಯೇ ಆಗಬೇಕು, ಲಾಜಿಕ್ ಇಲ್ಲದೆ ಏನೂ ಆಗೋದಿಲ್ಲ, ಕಾರ್ಯಕಾರಣಬದ್ಧವಾಗಿ ಆಗಬೇಕು ಅಂತ. ಅದನ್ನು ಅದು ಅದನ್ನು ಇಲ್ಲಿ ಮತ್ತೊಮ್ಮೆ ವ್ಯಾಸರು ನಮ್ಮೆದುರಿಗೆ ತೆರೆದಿಟ್ಟರು ನಮ್ಮೆದುರಿಗೆ ತೆರೆದಿಟ್ಟರು. ಅಂದರೆ ನಾವು ಮಾಡುವ ಕ್ರಿಯೆಗಳಿವೆಯಲ್ಲ, ನಾವೇ ಮಾಡ್ತಾ ಇದ್ದೀವಾ, ಇನ್ಯಾರೂ ಮಾಡಿಸ್ತಾ ಇದ್ದೀರಾ ಇದ್ದಾರಾ, ಇಲ್ಲಿ ಏನೋ ಒಂದು ನಡೀತಾ ಇದೆ ಅಂತಂದಾಗ ನಾವಿಲ್ಲಿ ಸಾಧನವಾಗಿದ್ದೀವ, ನಾವು ಟೂಲ್ ಆಗಿದ್ದೇವಾ ಅನ್ನೋ ಅಂಶಗಳಿವೆಯಲ್ಲ, ಅದು ಬಹಳ ಮುಖ್ಯ ಆಗತ್ತೆ ಅಂತ. ಯಾರಿಗೆ ಸಾಧನ ಆಗಿರ್ಬೋದು ನಾವು ಅಂತ ನಾವು ಮಾಡೋ ಕ್ರಿಯೆ ನೋಡಿದರೆ ಗೊತ್ತಾಗತ್ತೆ. ನಾವು ದೇವತೆಗಳ ಕೈಲಿದ್ದೀವಾ, ದೈತ್ಯರ ಕೈಲಿದ್ದೀವಾ, ನಮ್ಮನ್ನು ಬಳಸಿ ಯಾರು ಕೆಲಸ ಮಾಡ್ತಾ ಇರ್ಬೋದು ಅಂತ ಯೋಚಿಸಬೇಕಾದೀತು ಅಂತ.
Okay correct correct.
ಯಾಕೆಂದರೆ ಈ ಈ ಈ ಕತೆ, ಈ ಈ Mahabharata ದ ಕಥೆಯಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ, ಈ ಎಲ್ಲ ಅಂದರೆ ಒಂದು ರೂಢಿಗತವಾದ ನಂಬಿಕೆಗಳನ್ನೆಲ್ಲ ಇದು ಮುರಿಯತ್ತೆ. ಅಂದರೆ ರಾಕ್ಷಸರು ಅಂದರೆ ಯಾರೋ ಕ್ರೂರವಾಗಿರೋರು, ಅವ್ರು ಯಾರೋ ಕಪ್ಪಕ್ಕಿರೋರು, ಅವ್ರು ಯಾರೋ ಇದಾಗಿರೋರು, ಅವ್ರು ಎಲ್ಲೋ ಇರೋರು, ಕಾಡಲ್ಲಿರೋರು. ದೇವತೆಗಳು ಅಂದರೆ ಎಲ್ಲ ಒಳ್ಳೆಯವರು, ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋರು, ಓದಿರೋರು ಅಂತೆಲ್ಲ ಅನ್ನುವ ರೂಢಿಗತ ನಂಬಿಕೆ ಇದೆಯಲ್ಲ, ಅದೆಲ್ಲ ಎಷ್ಟು ಸುಳ್ಳು ಅಂತ. ಓದಿದವರು, ನಾಗರಿಕರು, ಯಾರು ಆಳಬೇಕೋ ಅವರು, ಯಾರು ಸಜ್ಜನರೋ ಅವರು, ಯಾರು ಗುರುವಾಗಿ ಗುರುವೋ ಅವರು, ಅವರೆಲ್ಲ ತಪ್ಪು ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಅವ್ರು ಇನ್ಯಾರ್ದೋ ಟೂಲ್ ಆಗಿದ್ದಾರೆ, ಅವರನ್ನು ಇನ್ಯಾವುದೋ ಶಕ್ತಿ ಬಳಸ್ಕೊಂಡು ಆಟ ಆಡ್ತಾ ಇದೆ. ಈ ಇದನ್ನು ನೋಡಿದಾಗ ಪ್ರತಿ ಹೆಜ್ಜೆಯಲ್ಲಿ ನಾನು ಯಾರ ಕೈಲಿದ್ದೀನಿ ಅಂತ, ಅಂದರೆ ನಾನೇ ಕೆಲಸ ಮಾಡ್ತಾ ಇದ್ದೀನೋ, ನನ್ನಿಂದೊಂದು ಕೆಲಸ ಮಾಡಿಸ್ತಾ ಇದೆಯೋ, ಇದ್ದರೆ ಯಾರು ನನ್ನ ಹತ್ರ ಈ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತ. ಅದನ್ನು ಇಲ್ಲಿ ಭಾಳ ಚೆನ್ನಾಗಿ arjuna ಮತ್ತು ವ್ಯಾಸರ ಈ ಸಂವಾದ ಹೇಳುತ್ತೆ. ಅಂದರೆ arjuna ನಿಗೆ ಅದು ಮೊದಲ ದಿನದಿಂದಲೇ ಇದಾಗ್ತಾ ಇದೆ ಅಂತ ಅರ್ಥ. ಅವನಿಗೊಂದು ಕಾಣಿಸ್ತಾ ಇದೆ ಅಲ್ಲಿ. ಅವನು ಇಷ್ಟು ದಿವಸ ಸುಮ್ಮನಿದ್ದಾನೆ, ಇವತ್ತು ವ್ಯಾಸರಲ್ಲಿ ಕೇಳಿದ್ದಾನೆ. ಆಗ ವ್ಯಾಸರು ಉತ್ತರ ಕೊಡ್ತಾ ಇದ್ದಾರೆ, ಹೌದು, ಅದು ನಿನಗಿಂತ ಮುಂಚೆ ಈ ಕಾರ್ಯವನ್ನು shiva ಮಾಡ್ಕೊಂಡು ಹೋಗಿದ್ದಾನೆ ಅಂತ. ಸುದೀರ್ಘವಾಗಿ ಶಿವನ ಸ್ವರೂಪವನ್ನು ಪರಿಚಯಿಸ್ತಾರೆ ವ್ಯಾಸರು.
Okay okay ಹ್ಞೂ ಹ್ಞೂ
ವೇದಗಳಲ್ಲಿ ಶತರುದ್ರಿಯ ಅಂತ ಇದೆ, ರುದ್ರ ಅಂತ ಕರೀತಾರೆ ಅಥವಾ ಚಮಕ ನಮಕ ಅಂತ ಕರೀತಾರೆ. ಶಿವನ ಕುರಿತಾದ ಸುದೀರ್ಘವಾದ ಸ್ತುತಿಗಳಿವೆ ಅಲ್ಲಿ. ಅದರ ಸಾರ ಅಂತ ಕ ಇದನ್ನು ವ್ಯಾಸರೇ ಹೇಳ್ತಾರೆ. ಅಂದರೆ ಅದು ಏನು ಶಿವನ ಸ್ವರೂಪವನ್ನು ಹೇಳ್ತಾ ಇದೆಯೋ ಅದನ್ನೆಲ್ಲ ಇಲ್ಲಿ arjuna ನ ಎದುರಿಗೆ ಹೇಳ್ತಾರೆ ಅವರು.
ಓಕೆ. ಹ್ಞೂ ಹ್ಞೂ.
shiva ಹೇಗಿದ್ದಾನೆ ಏನು ಎಲ್ಲ ಹೇಳಿ ನಿನ್ನ ಮುಂದೆ ಹೋಗ್ತಾ ಇರೋ ಅವನೇ ಅಂತ ಹೇಳ್ತಾರೆ. ಏಷವೈ ಭಗವಾನ್ ದೇವ ಸಂಗ್ರಾಮೇ ಯಾತಿ ತೇಗ್ರತಃ ತೇನ ದತ್ತಾಣಿ ತೇಸ್ತ್ರಾಣಿ ಯೈಸ್ತ್ವಯಾ ದಾನವಾಹತಾಹ. ನೀನು ಹಿಂದೆ ರಾಕ್ಷಸರನ್ನು ಕೊಂದಿದ್ದು ಕೂಡ ಅವನು ಕೊಟ್ಟ ಅಸ್ತ್ರಗಳಿಂದಲೇ ಅಂತ ಇಷ್ಟು ಹೇಳಿದವರು ಹೇಳ್ತಾರೆ. ಈಗ ನಾನು ನಿನಗೇನು ಕೇಳಿಸ್ತಿದ್ದೀನೋ ಅದು ವಿಜಯವನ್ನು ಕೊಡುವಂತಹ ಸ್ತೋತ್ರ ಇದು, ಅದನ್ನು ನಿನಗೆ ಕೇಳಿಸಿದ್ದೀನಿ, ಹೋಗಿ ಯುದ್ಧ ಮಾಡು, ನಿನಗೆ ಸೋಲಿಲ್ಲ ಅಂತ arjuna ನಿಗೆ ಹೇಳ್ತಾರೆ. ಗಚ್ಚ ಯುದ್ಧಸ್ವ ಕೌಂತೇಯ ನತವಾಸ್ತಿ ಪರಾಜಯ, ನಿನಗೆ ಸೋಲು ಅನ್ನೋದೇ ಇಲ್ಲ, ನಿನಗೆ ಹೋಗಿ ಯುದ್ಧ ಮಾಡು, ಯಾಕೆಂದರೆ ನಿನಗೆ ಸ ಸಲಹೆಗಾರನಾಗಿ ನಿನ್ನ ಜೊತೆಗೆ ಇರೋದು krishna, ಹಾಗಾಗಿ ಸೋಲಿಲ್ಲ, ಯುದ್ಧ ಮಾಡು ಅಂತ ಹೇಳ್ತಾರೆ. ಇಷ್ಟು ಹೇಳಿ ವ್ಯಾಸರು ಹೊರಟು ಹೋಗ್ತಾರೆ.
ಜೊತೆಗಿರೋದು vishnu ಮತ್ತು ಮುಂದಿರೋದು shiva.
shiva ಅಂತ ಹ್ಞೂ
ಹ್ಞೂ ಹ್ಞೂ. ಈಗ ಅವ್ರು ಸ್ತೋತ್ರ ಅಂತ ಹೇಳಿದ್ರಲ್ಲ, ಅದನ್ನು ವರ್ಣನೆ ಮಾಡಿದ್ದು ಅವರು. ಹ್ಞೂ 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 ಹ್ಞೂ
ವರ್ಣನೆ ಮಾಡಿದ್ದು ಒಂದು ನೂರಾರು ಶ್ಲೋಕಗಳಿವೆ ಅಲ್ಲಿ, ಅವನ ಇಡೀ ಶಿವನ ಸ್ವರೂಪಗಳೆಲ್ಲ ಬರುತ್ತೆ ಅದರಲ್ಲಿ.
ಹ್ಞೂ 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 ಹ್ಞೂ.
ಇಷ್ಟು ಹೇಳಿ ಅವರು ಹೊರಟು ಹೋಗ್ತಾರೆ. ಇಷ್ಟಕ್ಕೆ ಏನು Drona ಪರ್ವ ಮುಗಿದಂತೆ ಲೆಕ್ಕ. ಇನ್ನೊಂದು ಸ್ವಲ್ಪ ಯುದ್ಧ ಮುಂದುವರ ವರಿಯತ್ತೆ ಒಂದು ಸ್ವಲ್ಪ ಅವತ್ತು. ಅಂದರೆ ಈಗ Drona, ಈಗ Bheeshma ಸೇನಾಧಿಪತಿಯಾಗಿದ್ದನ್ನು Bheeshma ಪರ್ವ ಅಂತ ಕರಿತೀವಿ, Drona ರು ಸೇನಾಧಿಪತಿಯಾಗಿದ್ದನ್ನು Drona ಪರ್ವ ಅಂತ ಕರಿತೀವಿ.
ಹೌದು,
ಈಗ Drona ರು ಸೇನಾಧಿಪತಿಯಾಗಿ ಈಗ Drona ರ ನಂತರವೂ ಅರ್ಧ ದಿವಸ ಯುದ್ಧ ಮುಂದುವರೆದಾಗ ಮುಂದುವರೆದಿದೆ, ashwatthama ನದ್ದೆಲ್ಲ ಮುಂದುವರೆದಿದೆ.
ಕರೆಕ್ಟ್.
ಇಲ್ಲಿಗೆ Drona ಪರ್ವ ಒಂದು ಹಂತ ಮುಗಿದಾಗೆ ಇನ್ನೊಂದು ಸಣ್ಣ ಯುದ್ಧಗಳು ಸ್ವಲ್ಪ dhuryodhana ಮುಂದುವರಿಸ್ತಾನೆ. ಅಲ್ಲಿಗೆ ಅವತ್ತು ಸಂಜೆ ಆಗತ್ತೆ, ಅದು ಮುಕ್ತಾಯ ಆಗತ್ತೆ. ಇನ್ನು ಮುಂದೆ ಬರೋದು ಕರ್ಣ ಪರ್ವ.
ಕರ್ಣಪರ್ವ. ಹ್ಞೂ ಹ್ಞೂ.
ಹಾಗಾಗಿ ಹದಿನೆಂಟು ದಿನದ ಯುದ್ಧದಲ್ಲಿ ಎರಡು ಪರ್ವಗಳು ಮುಗಿದು ಹದಿನೈದು ದಿನ ಮುಗೀತು. ಇನ್ನು ಉಳಿದಿದ್ದು ಮೂರು ದಿನ, ಹದಿನಾರು, ಹದಿನೇಳು, ಹದಿನೆಂಟು, ಈ ಮೂರು ದಿನದ ಯುದ್ಧ ಉಳಿದಿದೆ. ಹಾಗಾಗಿ ಕರ್ಣಪರ್ವ ಇನ್ನು ಆರಂಭ ಆಗಬೇಕು.
ಎಸ್. ಬಟ್ ಸುದೀರ್ಘವಾದ ಪರ್ವಗಳು ಇವೆಲ್ಲವೂ ಕೂಡ ಭಾಳಷ್ಟು ದಿನಗಟ್ಟಲೆ ತೆಗೆದುಕೊಂಡು, ಯಾಕಂದರೆ ಅಷ್ಟು ವಿವರಗಳಿದೆ.
ಹಾಂ, ಹೌದೌದು.
ಪ್ರಾಯಶಃ ಇನ್ನು ಮುಂದೆ ಕೂಡ ಈ ಮೂರು ದಿನಗಳು ವಿವರಗಳು ಜಾಸ್ತಿ ಆಗ್ತಾನೆ ಹೋಗುತ್ತೆ.
ಇನ್ನು ತುಂಬ ಜನ ವೀರರು ಇದ್ದಾರಲ್ಲ. ಈಗ ನಮಗೆ ಹೋದವ್ರು ಯಾರು ಅಂದರೆ Bheeshma, Drona ಮಾತ್ರ. ಈ ಎಷ್ಟು ಜನ ಇದ್ದಾರೆ ಇನ್ನು, ಅವರೆಲ್ಲರ ಇದಿದೆಯಲ್ಲ ಯುದ್ಧ, ಸಾವು, ಹಾಗಾಗಿ ಸುದೀರ್ಘವಾಗಿದೆ.
ಇದರಲ್ಲಿ ಭಾಳಷ್ಟು ವಿಚಾರಗಳು ನಮ್ಗೆ ಗೊತ್ತಿರಲಿಲ್ಲ, ನನಗಂತೂ ಗೊತ್ತಿರಲಿಲ್ಲ. ಅದು ashwatthama ಅಂದಿರ್ಬೋದು. ಈ ಇದು ಒಂದು ಈ ವಿಜುವಲ್ ಕೂಡ ತುಂಬ ಚೆನ್ನಾಗಿದೆ. ನನ್ನ ಎದುರುಗಡೆ ಹೋಗ್ತಾ ಇರೋ ಒಬ್ಬ ತೇಜಸ್ವಿಯಾದ
ತ್ರಿಶೂಲಧಾರಿ.
ತ್ರಿಶೂಲಧಾರಿ, ಅದ್ರ ಬಗ್ಗೆ ಹೇಳಿರೋದು. ಆಮೇಲೆ ಅದು ತುಂಬ ಚೆನ್ನಾಗಿದೆ. ನೀವು ದಕ್ಷಿಣಾಮೂರ್ತಿ ಅಂತ ಹೇಳಿದ್ರಲ್ಲ, ಯುವಕನಾದ shiva, ವೃದ್ಧರಾದ ಶಿಷ್ಯಂದಿರು ಮತ್ತು ಮೌನವಾಗಿ ತಿಳಿಸ್ಕೊಡುವಂಥದ್ದು, ಸಾಕಷ್ಟು ಅರ್ಥಗಳಿವೆ ಇದು ಇದರಲ್ಲಿ ಅಂತ ಅನಿಸುತ್ತೆ.
ಹ್ಞೂ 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 ಹೌದು ಹೌದು.
ಸೊ ಎಲ್ಲವನ್ನು ಹೇಳಿರುವಂಥ Vidvaan Jagadeesha Sharma Sampa ಸರ್ಗೆ ನಿಮ್ಮ ಪರವಾಗಿ ನಾನು ಧನ್ಯವಾದಗಳು ಹೇಳ್ತೇನೆ ಸರ್. ತುಂಬ thanks ಈ ವಿಚಾರಗಳನ್ನ ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರಿ. ಅಷ್ಟು ಹೇಳ್ತಾ ನಿಮಗೂ ಕೂಡ ಧನ್ಯವಾದಗಳು ಇದನ್ನು ನೋಡಿದ್ದಕ್ಕಾಗಿ. ಮತ್ತು ಇದು ನೋಡ್ತಾ ಇರಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಇದನ್ನು ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ತಿಳಿಸಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ Mahabharata ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ.